ಏನಪ್ಪ?
ಊಟ ಮಾಡ್ಬಿಡು, ಊಟ ಮಾಡಿ. ಬರ್ಲಪ್ಪ.
ನೀವೆಲ್ಲ ಇದ್ದೀರಲ್ಲ, ಮಾಡಿ ಸ್ವಾಮಿ.
ಅಲ್ಲಿ ಇಟ್ಕೊಳ್ಳಿ, ನೋಡಿ ಸ್ವಾಮಿಗಳು ಇವರಪ್ಪ.
ಬನ್ನಿ.
ಕರಗ ದೇವಸ್ಥಾನ ಕರಗ ಆಗ್ಬೇಕು ಈ ವರ್ಷ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಾಂ, ಇಟ್ಕೊಳ್ರಿ. ಆಗುವ ಬಾಗುರು, ಏಯ್ ಬಾಗುರು. ಒಳಗೆ ಮಾಡಿ ಬರ್ತಾರೆ. ಅಮ್ಮನ ಅಲ್ಲಿ ಇಟ್ಕೊಳ್ರಿ, ಅಲ್ಲಿ ಇಟ್ಕೊಳ್ರಿ, ಅಲ್ಲಿ ಇಟ್ಕೊಳ್ರಿ. ಧರ್ಮರಾಜ ಗುಡಿ ಕರಗ ಆಗಬೇಕು ಅಂತ ಕೊಟ್ಬಿಡ್ರಿ. ನಾವು ಊರು ಜನ ಕೋರ್ತಾರದಂಗೆ ಹಿಂದಿನ ಕಾಲದಂಗೆ ನಡಿಬೇಕು, ನಡ್ಸ್ಕೊಡ್ರಿ ಅಂತ ಹೇಳ್ಬಿಡ್ರಿ. ನಾನು ಬೆಳ್ಳಿ ಅಮ್ಮ ಬೆಳ್ಳಿ ಮಂಗಳಾರತಿ ಮಾಡ್ರಿ ಹಿಂಗೆ.
ಮಾಡಿ ಮಾಡಿ. ಫುಲ್ ಮಂಗಳಾರತಿ ಮಾಡ್ಕೊಡ್ರಿ.
ಹಂಗೆ ದ್ರೌಪದಿ ತಾಯಿ ಅಮ್ಮನ. ನೀವೇ ಇಕ್ರಿ ನಿಮ್ಮ ಕೈಯಾರ.
ಇಲ್ಲಿ ಬನ್ನಿ.
ಅಮ್ಮ ಹೇಳ್ಬಿಡ್ರಿ. ಹಾಂ ಹಾಂ. ಇರಿ ಇರಿ.
ಬರ್ತದ ಬನ್ರಿ. ಅಕ್ಕ, ಒಂದು ಸ್ವಲ್ಪ ಹಿಂದೆ ಬನ್ನಿ.
ನನಗೇನು ಬೇಡ, ದುಡ್ಡು ಬೇಕಾ?
ಓಂ ಚಂಡಿ ಚಂಡಿ ಚಕ್ರ ಚಕ್ರ ವೀರಭದ್ರ ವೀರಭದ್ರ ಭದ್ರ ಭದ್ರ ರುದ್ರ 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 ಹೇ ರುದ್ರ ಚಕ್ರ ಚಕ್ರ ಬಲಿ ರುದ್ರ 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 ಹೇ ರುದ್ರ ರುದ್ರ ಬಲಿ ರುದ್ರ.
ರುದ್ರ ರುದ್ರ ವೀರಭದ್ರ ರುದ್ರ ರುದ್ರ ಚಂಡಿ ಚಂಡಿ ವೀರಭದ್ರ ರುದ್ರ ರುದ್ರ ವೀರಭದ್ರ ಚಂಡಿ ಚಂಡಿ ರುದ್ರ ರುದ್ರ ವೀರಭದ್ರ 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 ರುದ್ರ ಚಂಡಿ ಚಂಡಿ ಪಿಂಡಿ ಪಿಂಡಿ ಚಂಡಿ ರುದ್ರ ರುದ್ರ ವೀರಭದ್ರ ರುದ್ರ ರುದ್ರ ವೀರಭದ್ರ.
ಲೂಸ್ ಮಾಡೋದನ್ನು ಸ್ವಲ್ಪ.
ಅದು ಲೂಸ್ ಕಡ್ಕೊ ಬಿಡಿ. ಹಾಂ ಹೋಗೋಣ.
ಏಯ್. ಏಯ್.
ನೋಡು ಇದು ಉಂಟು ಉಂಟು ಬುಚ್ಚ ಸಂಬಂಧ ಕರ್ಪುಟ್ಲ.
ಜಡ್ಸು ಜಡ್ಸು ಎತ್ತು ಬಿರಿನ.
ಅವ್ರು ಹಿಡ್ಕೊಂತಾರೆ.
ಆಯ್ತು ಆಯ್ತು.
ಹಾಂ.
ಕಣ್ಣು ಕಣ್ಣು ಕಣ್ಣು. ಅಣ್ಣ, ಒಂಚೂರು ಹಿಂದೆ ಬಂದ್ಬಿಡೋಣ.
ಕಾಯಿ ಚೂರು ಹೊಡೆದ್ರು ಹೊಡೆದ್ಬಿಟ್ಟು ಆಮೇಲೆ ಗ್ಲಾಸ್ ಹೊಡಿ.
ನಾರಾಯಣ ಕಣ ಬೈಲಿ. ಫಸ್ಟ್ ತಲೆ ಕೊಡಿಲ್ಲ, ಆಮೇಲೆ ತಲೆ ಕೊಡ್ತೀನಿ.
ಏನು? ಹ್ಞೂ, ಸಾಕು.
ಯಾ ಬಲಗಡೆ ದೇವಸ್ಥಾನಕ್ಕೆ ಕೈ ಕೊಡಿ.
ఒక ಬೂದು ಗುಂಬಳಕಾಯಿ ಅಂತ ಎಷ್ಟಂತೆ ಒಂದು ತೆಂಗಿನಕಾಯಿ ಕೊಡಿ. ಸೂರ್ಗಾಯಿ ಕೊಡ್ತೀನಿ, ಕೊಡ್ತೀನಿ ಸೂರ್ಗಾಯಿ.
ಶಾಂತಿ ಆಗಬೇಕು ಅಂತ ಕುಂಕುಮ ನೀರು, ಅರಿಶಿನ ನೀರು ಅಲ್ಲಿ ಶಾಂತಿ ಪೂಜೆ. ಊರಿಗೆ ಶಾಂತಿ ಆಗಬೇಕು.
ಏನನ್ನೆಲ್ಲ ಮಾಡಿದ್ರಿ ಗಾಜಿನ ಶಾಸ್ತ್ರದಲ್ಲಿ?
ಬಂದ ದುರಿತ ದೋಷಗಳೆಲ್ಲ ಗಾಜು ಹೊಡೆದಂಗೆ ಹೊಡೆದು ಹೋಗ್ಲಿ ಅಂತ.
ಒಡೆದೋಗ್ಲಿ, ದೋಷ ಹರಿಲಿ. ಇನ್ನು ಮುಂದೆ ಹುಡುಗರಿಗೆ ಒಳ್ಳೆ ಬುದ್ಧಿ ಬರಬೇಕು, ಅಪಾಯಗಳಾಗಬಾರ್ದು, ಆಕ್ಸಿಡೆಂಟ್ಗಳಾಗಬಾರ್ದು, ಆಕ್ಸಿಡೆಂಟ್ಗಳಾಗಬಾರ್ದು.
ಹಳ್ಳಿ ಹಂಗೆ ಆ ಗಾಜು ಹೊಡೆದಂಗೆ ಹೊಡೆದು ಹೋಗ್ಬೇಕು.
ಎಲ್ಲಿ ನೋಡು ಆಕ್ಸಿಡೆಂಟ್ಗಳು, ಎಲ್ಲಿ ನೋಡು ಅನಾಹುತಗಳು, ಅಪಾಯಗಳು ಆಗಬಾರ್ದು. ದೇವನ್ ದೇವತೆಗಳು ತಲೆ ತಲೆ ಹಿರಿಯ ನಡ್ಸಿ ಬಂದವ್ರೆ, ಅದು ನಡ್ಸ್ಕೊಂಡೋದ್ರೆ ಯಾವ ಅಪಾಯಗಳು ಇರಲ್ಲ. ಇದರಲ್ಲಿ ನಾನು ನಡ್ಸಿರೋದ್ರಲ್ಲಿ ಏನಾದ್ರು ತಪ್ಪಿದ್ರೆ 30 ವರ್ಷದಿಂದ ಕರಗದ ಗುಡಿ ನಿಂತೋಯ್ತು. ಆವಾಗ ನಾವು 75 ವರ್ಷಗಳ ಹಿಂದೆ ಇದನ್ನು ಮಾರಮ್ಮಗುಡಿ ಜಾತ್ರೆ ನಿಲ್ಲಿಸ್ಬಿಟ್ರಿ, 40 ವರ್ಷಗಳ ಹಿಂದೆ ಕರಗದ ಗುಡಿ ಜಾತ್ರೆ ನಿಲ್ಲಿಸ್ಬಿಟ್ರಿ, ಒಗ್ಗಟ್ಟು ಇಲ್ದಿರ. 100 ವರ್ಷಗಳ ಹಿಂದೆ ನಮ್ಮ ತಾತ ಮುನಿಯಪ್ಪ ಅನ್ನೋರು, ನಮ್ಮ ಮುತ್ತಾತ ಹೆಸರು, ಆ ಹೆಸರು ನನಗೆ ಇಕ್ಕವ್ರೆ. ಅದಕ್ಕೋಸ್ಕರವಾಗಿ ನಾನು ಇದನ್ನು ಮಾಡಿದೆ. ಆ ಅಮ್ಮನೇ ತೋರಿಸ್ಕೊಟ್ಲು ಎಲ್ಲ, ಒಬ್ಬರಲ್ಲ ಇಬ್ಬರಲ್ಲ. 80 ವರ್ಷ 90 ವರ್ಷದ ಹೆಣ್ಣು ಮಗುವಿಂದ ಹಿಡಿದು 16 ವರ್ಷದ ಹೆಣ್ಣು ಮಗು ಗಂಟ ಕಷ್ಟ ಸುಖ ನೋಡಿ ಅನ್ಯಾಯ ಆಗದೆ ಅಕ್ರಮ ಆಗದೆ ನಮ್ಮ ಮನೆಗೆ ನಂಬಿಡು, ನಮ್ಮನ್ನು ತಗೊಂಡೋಗಿ ನಮ್ಮ ಜಾಗಕ್ಕೆ ಸೇರಿಸು, ಮಳೆ ಬೆಳೆ ನೋಡ್ಕೊತೀರಿ, ಇಲ್ಲಾಂದ್ರೆ ನೋಡಿ ಈ ಥರ ನಾವು ಅನ್ಯಾಯದಾಗಿದ್ದೀರಿ ಅಂತ ಬಟ್ಟೆ ಗಂಟು ಕಟ್ಕೊಂಡು ಮೂಗಿ ಬಂಡಿಗೆ ಹಸುಗಳಲ್ಲಿ, ಹಾವುಗಳಲ್ಲಿ, ಕತ್ತಿಗಳಲ್ಲಿ ರೂಪದಲ್ಲಿ ಎಲ್ಲ ತೋರ್ಸವ್ರೆ. ಎಲ್ಲಿ ನೋಡು ಆಕ್ಸಿಡೆಂಟ್ಗಳು ಅನಾಹುತ ಆಗ್ತದಲ್ಲ, ಆಗಬ್ಯಾಡ್ದು. ಈ ತಾಯಿ ಕರಗ ನಡೆದ್ರೆ ಇಡೀ ದೇವತೆಗಳೇ 24 ದೇವತೆಗಳು ನಮ್ಮಲ್ಲಿ ಇವಾಗ ಐತೆ. ಅದು ಪಲ್ಲಕ್ಕಿ ಗುಚ್ಚು ಆಗ್ತದೆ, ಹಳ್ಳಿ ದೇವತೆಗಳು ಬರ್ತವೆ. ಇದಕ್ಕೋಸ್ಕರ ಕರಗ ಆಗಲೇಬೇಕು ಅಂತ ನಾವು ಊರಿನ ಶಬ್ದ ಆಗಬೇಕು ಅಂತ ನಮ್ಮ ಇದು ಅಭಿಪ್ರಾಯ.
310 ಕೋಟಿ.
ಈಗ ಕರಗ ಆಗಬೇಕು ಅಂತ ಗಾಜಿನ ಶಾಸ್ತ್ರ ಮಾಡೋದು.
ಗಾಜಿನ ಶಾಸ್ತ್ರ ಅಲ್ಲ, ಊರ ಅನಾಹುತ ನಿಲ್ಲಬೇಕು ಅಂತ. ಈಗ ಊರಲ್ಲಿ ಶಾಂತಿ ಆಗಬೇಕು, ಅಪಾಯಗಳಿರಬಾರ್ದು ಅಂತ ಊರಿಗೆ ಶಾಂತಿ ಆಗಲಿ ಅಂತ ಒಂದಲ್ಲ ಒಂದಿನ ನೋಡಿ ಇಲ್ಲಿ ಅಪಾಯ ಅಂತ ಕಾಣಿಸ್ಕೊಂತು 20 ವರ್ಷಗಳ ಹಿಂದೆ.
ಅದು ಇಂದವರೆಗೂ ವರ್ಷಕ್ಕೆ 5 ಕಾರ್ಯಕ್ರಮ ಕೆರೆ ಕಟ್ಟೆ ಮೇಲೆ, ಸಿಕೆರೆ ಕಟ್ಟೆ ಮೇಲೆ, ದೊಡ್ಡ ಕೆರೆ ಕಟ್ಟೆ ಮೇಲೆ ನೋಡಿ ಇಲ್ಲಿ ಕಾರ್ಯಕ್ರಮಗಳು ಮಾಡಿ ಬರ್ತಾ ಇದ್ದೀನಿ.
ಇದು ಆಗಿನ ಕಾಲದಲ್ಲಿ ಆನೇಕಲ್ನೇ ಗಜಶಿಲಾಪುರ ಅಂತ ಕರೀತಾ ಇದ್ದರು. ಈ ಗಜಶಿಲಾಪುರ ಅಂದರೆ ಅದು ಮಹಾಭಾರತ ಕಾಲದಿಂದಲೂ ಇತ್ತು. ಅದನ್ನೇ ಕರ್ನಾಟಕದ ಒಂದು ಹೃದಯ ಭಾಗ, ಬೆಂಗಳೂರಿನ ಒಂದು ಹೃದಯ ಭಾಗವಾಗಿತ್ತು ಇದು ಆನೇಕಲ್ ಅಂತ ಗಜಶಿಲಾಪುರ. ಆನೆಗಳು ಇಲ್ಲಿ ಓಡಾಡ್ತಾ ಇದ್ವಂತೆ, ಅದಕ್ಕೆ ಗಜಶಿಲಾಪುರ ಅಂತ ಬಂತು. ಮತ್ತು ಆನೆ ಗಾತ್ರದ ಒಂದು ಹಿಮ ಬಿತ್ತಂತೆ, ಅದಕ್ಕೆ ಗಜಶಿಲಾಪುರ ಅಂತ ಹೆಸರಾಯಿತು. ಆ ಗಜಶಿಲಾಪುರದಿಂದ ಆಗಿನ ಕಾಲದಲ್ಲಿ ಚೋಳರು ಮತ್ತು ಚೋಳರು ಇಲ್ಲಿ ಬಂದಿದ್ರಂತೆ. ಆ ಚೋಳರು, ಗಂಗರು, ಹೊಯ್ಸಳರು, ಚಾಳುಕ್ಯರೆಲ್ಲ ಆಳಿದಂಥ ರಾಜ್ಯ ಇದು ಮೈಸೂರು ರಾಜ್ಯ. ಶ್ರೀ ನಾಲ್ವಡಿ ಕೃಷ್ಣದೇವರಾಯನ ಕಾಲದಿಂದಲೂ ಇದು ಆನೇಕಲ್ ಬಂದು ಆನೇಕಲ್ಲಲ್ಲಿ ಆನೆಗಳು ಮೇಯ್ಸ್ಕೊಂಡು ಹೋಗ್ತಾ ಇದ್ರಂತೆ. ಇಲ್ಲಿ ಎಲ್ಲಿ ದೊಡ್ಡ ಕೆರೆ ಇದೆಯಲ್ಲ, ಆಗ ಅದು ಕಾಡಿತ್ತಂತೆ, ಆ ಕಡೆಯಲ್ಲಿ ಆನೆಗಳು ಮೇಯ್ಸ್ಕೊಂತಂತೆ. ಆಗ ನಾಲ್ವಡಿ ಶ್ರೀಕೃಷ್ಣ ರಾಜರ ವಾಡದಿಂದನೂ ಇದು ಈಗ ಬಂತು ಗಾಜಿನ ಶಾಸ್ತ್ರ ಬಂದಿದೆ ಅಂತ ಪುರಾವೆಗಳಲ್ಲಿ ಐತೆ. ಈ ಗಾಜಿನ ಶಾಸ್ತ್ರ ಏನು ಮಾಡ್ತಂತೆ, ಆಗಿನ ಕಾಲದಲ್ಲಿ ಆನೇಕಲ್ಲಿ ಪ್ಲೇಗು ದಡಾರ ಅಂತ ಬರ್ತಾ ಇತ್ತಂತೆ. ಆಗಿನ ಕಾಲದಲ್ಲಿ ಅವರು ಪೂರ್ವಿಕರು ಮಾಡ್ತಾಯಿದ್ರು. ಅದನ್ನೇ ಬಂಡಿ ಮುನಿಯಪ್ಪನವರು ಅವ್ರ ತಾತವರು ಮಾಡ್ಕೊಂಡು ಬಂದಂತ ಮಾಡಿಕೊಂಡು ಗಾಜಿನ ಪಡ ಶಾಸ್ತ್ರ ಮಾಡಿದ್ದಾರೆ. ಮತ್ತು ಈ ಗೋಪೂಜೆ ಏನು ಮಾಡಿದಂತೆ, ಆಗಿನ ಕಾಲದಲ್ಲಿ ಗೋಪಾಲಕರು ಶ್ರೀಕೃಷ್ಣ ಮೇಯ್ತಾ ಇದ್ದಂತೆ. ಆಗ ಇವರು ಗರಗದವರು ವನ್ಯಕುಲ ಕ್ಷತ್ರಿಯವರು ಆ ಗೋಪೂಜೆ ಮಾಡೋದಕ್ಕೋಸ್ಕರ ಇವರು ಆ ಗೋಪೂಜೆಯನ್ನು ಮಾಡ್ತಾ ಇದ್ದಾರೆ ಅಂತ ಮಾಡ್ತಾ ಇದ್ದಾರೆ. ಈ ಅಣ್ಣಮ್ಮ ಗ್ರಾಮ ದೇವತೆ, ಆ ಗ್ರಾಮ ದೇವತೆ ಊರಿನ ಗ್ರಾಮ ದೇವತೆ ಆಗಿ ಈಗ ಆನೇಕಲ್ನಲ್ಲಿ ಪ್ಲೇಗು ಕಾಲ್ರ ಅಂತ ಬರ್ತಾ ಇತ್ತಂತೆ. ಆ ಪ್ಲೇಗು ಕಾಲ್ರ ನಿವಾರಣೆ ಮಾಡೋದಕ್ಕೋಸ್ಕರ ಈ ಅಣ್ಣಮ್ಮ ಪೂಜೆ ಮಾಡಿ ಮತ್ತು ತಂಬಿಟ್ಟು ಮತ್ತು ಕುರಿ ಕೋಳಿಗೆಲ್ಲ ಹೊಡೆದು ಅವ್ರಿಗೆ ಶಾಂತಿಕಾರ ಮಾಡಿಸಿ ಮಾಡ್ತಾಯಿದ್ರು ಅಂತ ಒಂದು ಪುರಾವೆಗಳು ಇದೆ. ಭೂದೇವಿ ಅಂದರೆ ಅದು ವಿಷ್ಣುವಿನ ಎರಡನೇ ಹೆಂಡತಿ ಅಂತ ಹೇಳ್ತಾರೆ ಆ ಭೂದೇವಿ. ಆಗ ವರಹ ಭೂದೇವಿಯನ್ನೇನು ಮಾಡ್ತಂತೆ, ಆ ಹಂದಿ ಬಂದು ರೂಪದಲ್ಲಿ ಎತ್ಕೊಂಡು ಹೋಯ್ತು. ಅದಕ್ಕೋಸ್ಕರ ಇವರು ಆ ಶಾಸ್ತ್ರವಾಗಿ ಭೂದೇವಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ. ಯಾವುದು?
ಏನು ಪೂಜೆ ಮಾಡಿ?
ಹಾಂ, ನಾವು ನೋಡಿ ಗಂಗೆ ಪೂಜೆ ಮಾಡಿದ್ರಿ, ಈ ಕಳಸ ಪೂಜೆ ಮಾಡಿದ್ರಿ, ಇಲ್ಲೊಂದು ಕಾಟೇರಮ್ಮ ಪೂಜೆ ಅಂತ ಹೇಳಿದ್ರು, ಅದಕ್ಕೆ ಪೂಜೆ ಮಾಡಿದ್ರಿ. ಮತ್ತು ಇಲ್ಲಿ ಅಣ್ಣಮ್ಮ ಪೂಜೆ ಮಾಡಿದ್ರಿ, ಗೋ ಪೂಜೆ ಮಾಡಿಸ್ರಿ. ಮತ್ತು ಗ್ರಾಮ ದೇವತೆಗೆ ಮತ್ತು ಮುತ್ತೈದರಿಗೆಲ್ಲ ಅರಿಶಿನ ಕುಂಕುಮ ಶಾಸ್ತ್ರ ಎಲ್ಲ ಮಾಡಿ ಹೋಗಿ ಮಾಡ್ತಾರೆ ಅಷ್ಟೇ. ನಾವು ಆನೇಕಲ್ ಸನ್ಮಾತ್ಮ ದೇವಸ್ಥಾನದ ಅರ್ಚಕ, ಪ್ರಧಾನ ಅರ್ಚಕರಾಗಿ ಸೇವೆ ಮಾಡ್ತಾಯಿದ್ವಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಮರನಾರಾಯಣ ಸ್ವಾಮಿ ಅಂತ.
ಅರ್ಚಕರು ಮುನಿಯಪ್ಪನವರು ಈ ಗಾಜಿನ ಶಾಸ್ತ್ರ ಏನಕ್ಕಾಗಿ ಮಾಡಿದ್ರು ಅಂತ ಒಂದು ಪ್ರಶ್ನೆ. ಅದು ಏನಕ್ಕಾಗಿ ಮಾಡಿದ್ರಂದರೆ, ಅವ್ರ ಹಿರೀಕರು ಈ ರೀತಿ ಸುಖಶಾಂತಿಗಳು, ನೆಮ್ಮದಿ, ಸೌಖ್ಯ, ಮಳೆ ಬೆಳೆ ಆಗಬೇಕು, ಎಲ್ಲ ಜನಗಳು ಸೌಖ್ಯ ಶಾಂತಿಯಿಂದ ಇರಬೇಕು ಅಂಥೇಳಿ ಆ ಉದ್ದೇಶದಿಂದ ಈ ಗಾಜು ಒಡೆಯೋ ಒಂದು ಕಾರ್ಯ ಮಾಡಿದ್ದಾರೆ.
ಹೌದು, ಅದಕ್ಕೆ ಲಾಸ್ಟ್.
ಹಿಂದಿನಿಂದ ಅವರು ಮುತ್ತಾತಂದರು ತಾತಂದರು ಅದೇ ಥರ ಅವರು ಕೂಡ ಮುಂದೆ ಸುಖಶಾಂತಿ ಬರಲಿ, ಜನಗಳು ಸೌಖ್ಯದಿಂದ ಇರಲಿ, ಮಳೆ ಬೆಳೆ ಆಗಲಿ, ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಶಾಂತಿಯನ್ನು ಕೊಡಲಿ ಆ ಭಗವಂತ ಅಂತೇಳಿ ಆ ಭಗವಂತನ ಬೇಡಿ ಅವರು ಆ ಗಾಜಿನ ಒಂದು ಒಡೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಂಡಿದ್ದಾರೆ. ಈಗ ಗಾಜಿನ ಮೇಲೆ ಒಡೆದು ನಡ್ಕೊಂಡು ಬಂದಿದ್ದಾರೆ. ಅದು ಏನಕ್ಕಾಗಿ ಒಡೆದಿದ್ದಂದರೆ, ಗಾಜು ಆ ಬಂದು ದುರುತು ದೋಷಗಳೆಲ್ಲ ಗಾಜು ಒಡೆದಂಗೆ ಒಡೆದು ಚೂರಾಗಲಿ ಅನ್ನೋ ಉದ್ದೇಶದಿಂದ ಅವರು ಈ ಪೂಜೆ ಮಾಡ್ಯವ್ರೆ.
ಹೌದು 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 ಹೌದು.
ರೋಗಗಳು ಇನ್ನೊಂದು ಮತ್ತೊಂದು ಏನಾನ ಒಂದು ದುರಿತ ದೋಷಗಳು ಬಂದಾಗ ಈ ಶಾಸ್ತ್ರಗಳು ಮಾಡೋ ಒಂದು ಸಂಪ್ರದಾಯ ಇದ್ದಿದ್ದರಿಂದ ಅವರು ಇದೇ ಥರ ಇವಾಗ ಗಾಜಿನ ಶಾಸ್ತ್ರ ಮಾಡ್ಕೊಂಡು ಹೋಗಿ ಬಂದಿದ್ದಾರೆ.
ಈ ಕಡೆ ಬರ್ರಿ, ಮಾತಾಡಿರಿ ಟಿವಿಲಿ.